ಹಲ್ಲು ನೋವು, ಆ ಹಲ್ಲು ನೋವಿಂದ ಇಲ್ಲಿಂದ ಹೀಗಾಗಿ ತಲೆ ಸಹ ನೋವು, ಬೆಳಗಿಂದ ಸಿಡಿತಾ ಉಂಟು. ನಾನು ಈ ಸಲ ಫೈನಲ್ ಡಿಸಿಷನ್ ತಗೊಂಡು
ನಾಲ್ಕು ಜನ ಇಲ್ಲಿದ್ದಾರೆ. ನಂದು ಜಮಿ ಇಲ್ಲ ಅಂತ ಕೇಳ್ತಿದ್ರಲ್ಲ, ಇದ್ದಾಳೆ ಇಲ್ಲಿ.
ನಂದು ಕೈ ಮುಳ್ತಾ ಇದೆ, ಮೇಸ್ತ್ರಿಯವರು ತೆಗಿತಿದ್ದಾರೆ ಕನ್ನಡಕ ಹಾಕಿ. ನಂದು ಮಾಮ ಮತ್ತು ಮಾಮಿ ಬಂದಿದ್ದಾರೆ ಪರ್ವತಮುಖಿ ಸುಬ್ರಹ್ಮಣ್ಯದಿಂದ. ನೋಡಿ ಅಂತೆ.
ಹಾಂ, ಅಂಡ್ ಬೇಲೆ ಐದು ಗಂಟೆ ಅಂಡು ಎರಡೆರಡು ಸಲಿ ಮಾಡ್ತಾ ಇದ್ದಾರೆ, ಒಂದೇ ಒಂದು ಮಾತು ಬೈಲಿಲ್ಲ ನನಗೆ. ಬೆಕ್ಕು ಇಷ್ಟು ಸಲ ಉಪದ್ರ ಮಾಡಿದ್ರು ಈಕೊಳ್ಳಿ. ಈಗ ಇನ್ನೊಂದು.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಏಯ್ ಜಮ್ಮಿ, ಜಮ್ಮಿ ಇಲ್ಲ ಅಂತೆಲ್ಲ ಕೇಳ್ತಿದ್ರಲ್ಲ, ಇದ್ದಾಳೆ ಅವಳು.
ನಾಲ್ಕು ಜನ ಇಲ್ಲಿದ್ದಾರೆ. ನಂದು ಜಮಿ ಇಲ್ಲ ಅಂತ ಕೇಳ್ತಿದ್ರಲ್ಲ, ಇದ್ದಾಳೆ ಇಲ್ಲಿ ನೋಡಿ ಅಂತೆ. ಇವನೊಬ್ಬ ಕೂತ್ಕೊಂಡೇ ಗುರು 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 ಮಾಡ್ತಿದ್ದಾನೆ. ಚುಬ್ಬಯ್ಯ, ಚುಬ್ಬಕ್ಕಿ, ರಿಂಕು, ದಿಂಕು, ಎ ಬಿ.
ಬೆಳಗ್ಗೆದು ಕೆಲಸ ಎಲ್ಲ ಆಯಿತು, ವರ್ಕರ್ಸಿಗೆಲ್ಲ ತಿಂಡಿ ಕೊಟ್ಟು ನಾವು ಸಹ ತಿಂಡಿ ತಿಂದು ಈಗ ದನಗಳ ಹತ್ರ ಹೋಗ್ತಿದ್ದೇನೆ. ನನಗೆ ನಿನ್ನೆ ನೈಟಿಂದ ಈ ಸೈಡಿದೊಂದು ಹಲ್ಲು ನೋವು, ಆ ಹಲ್ಲು ನೋವಿಂದ ಇಲ್ಲಿಂದ ಹೀಗಾಗಿ ತಲೆ ಸಹ ನೋವು, ಬೆಳಗಿಂದ ಸಿಡಿತಾ ಉಂಟು. ನಾನು ಈ ಸಲ ಫೈನಲ್ ಡಿಸಿಷನ್ ತಗೊಂಡಿದ್ದೇನೆ ಹಲ್ಲು ತೆಗಿಸುವ ಅಂತ. ಎಂತಂತೇಳಿದರೆ ಅಪ್ಪನ ಮದ್ದು ಕೂಡ ಮಾಡಿದ್ದೆ ನಾನು. ಆಲ್ಮೋಸ್ಟ್ ನನ್ನ ಅಪ್ಪ ಕೊಟ್ಟಿರೋದು ಮದ್ದವರಿಗೆ ಸುಮಾರು ಜನರಿಗೆ ಕಡಿಮೆ ಆಗಿದೆ ಆಯಿತಾ. ನಂಗೆ ಮಾತ್ರ ಕಡಿಮೆ ಆಗ್ತಾಯಿಲ್ಲ, ಎಂತ ಮಾಡಿದರೂ ಕಡಿಮೆ ಆಗ್ತಿಲ್ಲ. ಎಂತೆಂತೆಲ್ಲ ಟ್ರೈ ಮಾಡಿ ಆಯಿತು. ಹಾಗಾಗಿ ತೆಗಿಸುವಂತಿದ್ದೇನೆ. ಆದರೆ ತುಂಬ ನೋವು ಈ ಒಂದು ಹಲ್ಲಿಂದ ಉಂಟಲ್ಲ, ಇಲ್ಲಿಂದ ಸೈಡಾಗಿ ಇಲ್ಲಿ ತನಕ ನೋವಾಗ್ತಾ ಉಂಟು, ಮಂಡೆ ನೋವಾಗ್ತಾ ಉಂಟು ನಂದು. ನೋಡುವ, ಈಗ ನನಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಉಂಟು ಬ್ಯಾಂಕಿಗೆ, ಆಮೇಲೆ ಅಲ್ಲಿಂದಲೇ ಹಾಸ್ಪಿಟಲ್ಗೆ ಸಹ ಹೋಗಿ ಬರುವ ಅಂತ ಇದ್ದೇನೆ. ಡಾಕ್ಟ್ರ್ ಎಂತ ಹೇಳ್ತಾರೆ ನೋಡುವ, ತೆಗೆಯುವ ಅಂತ ಹೇಳ್ತಾರೆ ಅಥವಾ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಎಂತ ಅಂತ. ಈಗೊಮ್ಮೆ ದನಗಳನ್ನು ಚೇಂಜ್ ಮಾಡಿ ಹೋಗುವ. ಇವಳು ಇಲ್ಲಿದ್ದಾಳೆ. ಎಲ್ಲ ಕಡೆ ಸೊಪ್ಪೆ ಈಗ ಎಲ್ಲ ಚಿಗುರಿದೆ ಮಳೆ ಬಂದು. ಪುಟ್ಟ ಕಲ್ಲಿದ್ದಾಳೆ. ಇನ್ನು ಹೋಗುವ ನಾವು. ಅಬ್ಬಾ, ನಂದು ಕೈ ಮುಳ್ತಾ ಇದೆ, ಮೇಸ್ತ್ರಿಯವರು ತೆಗಿತಿದ್ದಾರೆ ಕನ್ನಡಕ ಹಾಕಿ. ಬೇನೆಟ್ಲ ತೆಲಿಕೆ ಬರುತ್ತುಂಟು.
ಫೋನಾ ಹೊರಟಾಯಿತು. ಇದೇ ಡ್ರೆಸ್ ಹಾಕ್ಕೊಂಡು ಹೊರಟಿದ್ದೇನೆ. ಯಾವಾಗಲೂ ಎದುರು ಇದೊಂದು ಸಿಗ್ತದೆ, ಹಾಗಾಗಿ ಇದನ್ನು ಹಾಕ್ಕೊಂಡು ಹೋಗ್ತಿದ್ದೇನೆ. ಮತ್ತು ಕೆಳಗೆ ಪ್ಯಾಂಟು ಮನೆಯಲ್ಲಿ ಹಾಕಿದ್ದೆ, ಸುಬ್ರಹ್ಮಣ್ಯಕ್ಕೆ ಹೋಗಿ ಬರೋದಲ್ಲ, ಹಾಗೆ ನೋಡ ಹಾಸ್ಪಿಟಲಿಗೆ ಹೋಗ್ಲಿಕ್ಕೆ ಆಗ್ತದಾ ಎಂತ ಅಂತ ಟ್ರೈ ಮಾಡುವಂತಿದ್ದೇನೆ. ಈಚೆ ಸೈಡ್ ಆಯಿತಾ, ಇದು ಊದಲಿಲ್ಲ ಪುಣ್ಯಕ್ಕೆ, ಇನ್ನೂ ಬಿಟ್ಟರೆ ಊದ್ಬೋದು ಅಂತ ಅನಿಸ್ತಿದೆ ನನಗೆ. ಸುಬ್ರಹ್ಮಣ್ಯಕ್ಕೆ ಹೋಗಿ ಕೆಲಸ ಎಲ್ಲ ಮುಗಿಸಿ ಬಂದೆ. ಆದರೆ ಹಲ್ಲು ತೆಗಿಸ್ಲಿಕ್ಕಾಗಲಿಲ್ಲ. ಯಾಕೆ ಗೊತ್ತುಂಟಾ, ಇವತ್ತು ನನಗೆ ಟೋಕನ್ ಸಿಕ್ಕಿದ್ದು ಹನ್ನೊಂದು ನಂಬರ್ ಆಯಿತಾ. ಅಷ್ಟು ಜನ ಹಲ್ಲು ತೆಗಿಸ್ಲಿಕ್ಕಿದ್ದರು. ನಾನು ಹೋಗಿ ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಎಂತ ಮಾಡೋದು, ಅಲ್ಲಿ ಅವ್ರದ್ದು ಹಲ್ಲು ತೆಗಿಸಲಿಕ್ಕೆ ಒಂದು ಜನರಿಗೆ ತೆಗಿಸ್ಲಿಕ್ಕೇ ಒಂದು ಹಾಫ್ ಆ್ಯನ್ ಅವರ್ ಆದರೂ ತೊಗೊಳ್ತಾರೆ. ನಾನಿಲ್ಲಿ ಸಾಂಬಾರೆಲ್ಲ ಎಂತ ಮಾಡಿಟ್ಟದೆ ಹೋಗಿದ್ದೆ, ಅದಕ್ಕೆ ಸೀದಾ ಬಂದೆ ಎಂತ ಮಾಡೋದು ಅಂತೇಳಿ. ಆದರೂ ಹಲ್ಲು ನೋವು ಆಗ್ತಾ ಉಂಟು, ಇದು ನೋವು ಆಗ್ತಾ ಉಂಟು, ಎಂತ ಮಾಡೋದು ಅಂತ ನಂಗೆ ಐಡಿಯಾ ಹೇಳಿ ಆಯಿತಾ. ನಾಳೆ ವ್ಲಾಗಲ್ಲಿ ನಾನು ಚೆಕ್ ಮಾಡ್ತೇನಲ್ಲ. ಹಲ್ಲು ನೋವಿಗೆ ಅಪ್ಪ ಮದ್ದು ಕೊಡ್ತಾರೆ, ಅದನ್ನು ಬೆಳಗಿಟ್ಟಿದ್ದೆ, ಒಂದು ಒನ್ ಅವರ್ ಕಡಿಮೆ ಆಗಿತ್ತು, ಮತ್ತೆ ಮತ್ತೆ ಸ್ಟಾರ್ಟ್ ಆಯಿತು. ನಾನು ಈ ಸೈಡಿಂದ ಎಂತ ತಿಂತ ಇಲ್ಲ, ಬರೀ ಈ ಸೈಡಿಂದ ಅಷ್ಟೇ. ಇದು ಚಿನಿ ಯಾಕೆ ಕಿರ್ಚುದಾ? ಅಪ್ಪ ಹಾಕ್ತಾರಲ್ಲ. ಹಾಂ, ಅವರಿಬ್ಬರನ್ನ ಕಟ್ಟಿ ಹಾಕಿದ್ದುಂಟು ಟಿಂಕಿ ಕೂರ. ನಾನು ಮೇಸ್ತ್ರಿ ಅವರು ಗ್ರೌಟ್ ಹಾಕ್ತಾ ಇದ್ದಾರಲ್ಲ, ಅದಕ್ಕೆ ಹೆಜ್ಜೆ ಆಗ್ತದೆ ಅಂತೇಳಿ ಅವರಿಲ್ಲ, ಇವರೆಲ್ಲ ಹೆಜ್ಜೆ ಹಾಕ್ತಿದ್ದಾರೆ ಅಂತ. ಇವರನ್ನು ಇಡ್ಲಿ ಮಡಿ ಇಡ್ಲಿ ಮಡಿಕೆ ಕೆಳಗೆ ಕೂಡಿ ಹಾಕಂತ ಅಪ್ಪ ಬೈತಾ ಇದ್ರು ನನಗೆ ಅಂತ. ಸಿಗ್ಬೇಕಲ್ಲ ಅವ್ರು. ಕುಡ್ದಾಗಿ ನಾನು ಇವತ್ತು ಹುಲ್ಲಿಗೆ ಹೋಗಲಿಲ್ಲ. ನಂದು ಮಾಮ ಮತ್ತು ಮಾಮಿ ಬಂದಿದ್ದಾರೆ ಪರ್ವತಮುಖಿ ಸುಬ್ರಹ್ಮಣ್ಯದಿಂದ. ಹೋಟೆಲ್ ಮಾಮ ಅಂತ ಹೇಳ್ತಾನಲ್ಲ ಅವರು. ಹಾಗೆ ಅವರು ಮಾವಿನ ಹಣ್ಣು ಕೊಯ್ತಾ ಇದ್ದಾರೆ. ನಾನು ಕೊಕ್ಕಿ ತಗೊಂಡು ಹೋಗಿದ್ದೇನೆ, ಅವರ ಮಗ ಮರಕ್ಕತ್ತಿದ್ದಾನೆ. ಹಾಗೆ ಬನ್ನಿ ಅಲ್ಲಿ ಹೋಗುವ. ಚಿನ್ನು ಮಾಮಿ ಇಲ್ಲಿ ನೋಡಿ ಅಂತೆ. ತಕ್ಲೇರ್ ಪಡೋದು ಮಾಮಿ, ಜಾಗೃತೆ.
ನನ್ನ ಮಾಮನ ಮಗ ಒಬ್ಬ ಕರಡಿ ಕೂತಿದೆ ಮರದಲ್ಲಿ.
ನನ್ನ ಮಾಮನ ಮಗೊಬ್ಬ ಕೂತಿದ್ದಾನೆ. ಗಾವಳೆ ತಬುತ್ತೆ ಉಗ್ಲ.
ಇವತ್ತು ಇಲ್ಲಿದಾಯಿತು ಗ್ರೌಟ್ ಹಾಕಿ. ಮೇಸ್ತ್ರಿ ಅವರು ರೀಟಚ್ ಕೊಡ್ತಿದ್ದಾರೆ. ಗೊತ್ತುಂಟಾ, ನನ್ನ ಬೆಕ್ಕೆಲ್ಲ ಬಂದು ಬಂದು ಸೈನ್ ಹಾಕಿದೆ. ಬೇರೆಯವರಾಗಿದ್ದರೆ ಈಗ ನನಗೆ ನಾಲ್ಕು ಉಗ್ದಿರುವರು. ಮೇಸ್ತ್ರಿ ಮಾತ್ರ ಬೈಲಿಲ್ಲ ನನಗೆ.
ಎರಡೆರಡು ಸಲಿ ಮಾಡ್ತಾ ಇದ್ದಾರೆ, ಒಂದೇ ಒಂದು ಮಾತು ಬೈಲಿಲ್ಲ ನನಗೆ. ಬೆಕ್ಕು ಇಷ್ಟು ಸಲ ಉಪದ್ರ ಮಾಡಿದ್ರು. ಈಕೊಳ್ಳಿ, ಈಗ ಇನ್ನೊಂದು ಬಂತು. ಇವರಿಗೆ ನಾನು ಹೊಡಿಲ್ಲ, ಎಂತ ಮಾಡಲಿ ಗೊತ್ತಾಗ್ತೇ ಇಲ್ಲ.
<laughs> ದಾದ ಮಲ್ಪುನೆ?
ಪೈಂಟ್ ಮಲ್ಪರೆ.
ಹಾಂ.
ಸುಣ್ಣ ಹಾಕಿನ.
ಅಂಡ್ ಬೇಲೆ ಐದು ಗಂಟೆ ಅಂಡು.
ಆಂಡ ನಾನು ಆತದೆ.
ಹ್ಞೂ ಹಾಂ.
ಆಂಡ ಇನ್ನು ಅಟೆಂಡ್ ಪೂರ ಅಂಡ.
ಅಂಡ್ <laughs> ಫೈನಲಿ ಇವತ್ತು ಹೊಸ ಬಾತ್ರೂಮಿಗೆ ಹಂಡೆ ಇಟ್ಟಾಯಿತು.
ಅದೇ.
ಇನ್ನು ಎಲ್ಲಿ ಸ್ನಾನ ಮಾಡ್ಬೋದು, ಎಲ್ಲ ಕ್ಲಿಯರ್ ಆಗಿದೆ ಇವತ್ತು. ಟೈಲ್ಸ್ ಹೇಗುಂಟು ಹೇಳಿ ಆಯಿತಾ ಬಾತ್ರೂಮಿದು? ನನ್ನ ಸೆಲೆಕ್ಷನ್ ಇದು.